ಒಂದೇ ಜಾಗದಲ್ಲಿ ಎರಡು ಗಾಡಿ ಆಕ್ಸಿಡೆಂಟ್ ಆಗಿದೆ ನೋಡಿ.
ಈಗ ಬರ್ತಾಗಿಲ್ಲ ಡ್ರಮ್ದ ಹೋಗಿ ಬರ್ಲತ್ತ ಈಗ.
ಫ್ರೆಂಡ್ಸ್, ಓಂ ಸಾಯಿರಾಮ್, ಜೈ ಶ್ರೀರಾಮ್. ಗಾಡಿ ಅಂತೂ ಖಾಲಿ ಆಯಿತು. ಎಲ್ಲಪ್ಪ ಅಂದ್ರೆ ಭಾವನಗರ್ ಖಾಲಿ ಆಗಿತ್ತು. ಅದ್ರ ಸಲುವಾಗಿ ಇಲ್ಲಿ ಮೋರ್ಬಿಗೆ MT ಬಂದೆವು, 250 ಕಿಲೋಮೀಟ್ರ. ಇಲ್ಲಿ ಲೋಡಿಂಗ್ ಬಂದೆವು. ಏನು ಲೋಡಿಂಗಪ್ಪ ಅಂದ್ರೆ ಟೈಲ್ಸ್ ಲೋಡಿಂಗ್ ಐತೆ, ತೋರಿಸ್ತೀನಿ ಬರ್ರಿ. ಇಲ್ಲಿ ಕುಂದ್ರತೈತೆ ಅಂತೇಳಿ ಇಲ್ಲಿ ಮಾತು ನೋಡ್ಲತ್ತಾರ. ಇಂಥ ಟೈಲ್ಸ್ ನೋಡ್ರಿ. ನೋಡ್ರಿ, ಇಲ್ಲಿ ಟೈಲ್ಸ್ ಲೋಡ್ ಮಾಡ್ಲತ್ತಾರ. ಗೋಡೌನ್ ನೋಡ್ರಿ ಎಷ್ಟು ದೊಡ್ಡದೈತೆ ಅಂದ್ರೆ
ಜೈ ಶ್ರೀರಾಮ್.
ಪೂರಾ ಗೋಡೌನ್ ಐತೆ. ಎಷ್ಟೈತೆ ಅಂದ್ರೆ ರಗಡ್ ನೋಡ್ರಿ. ಈ ಥರ ಲೋಡಿಂಗ್ ಮಾಡ್ತಾರ. वो गिरेगा नहीं है ना, टूटेगा भी नहीं?
क्यों टूटेगा?
नहीं, ज़्यादा स्पीड में जाता रहता है ना तब।
अरे कितना भी स्पीड में चलाओ।
कुछ नहीं होगा। इसका साइड रखने के लिए बोल दिया क्या भैया तुमने? इधर साइड। अच्छा,
पीछे आ जाएगा भैया।
इधर तक आएगा ना अभी?
हाँ।
ಬಂದೇವು ಇಲ್ಲಿ.
ಡಬಲ್ ಟಾಕಿ ಆಗ್ಬೇಕು.
ಡಬಲ್ ಟಾಕಿ ಮಾಡಬೇಕು, ಫುಲ್ ಮಾಡ್ಕೋಬೇಕು. ಕನ್ನಡ ಆತಾ है क्या? ಕನ್ನಡ, ಕನ್ನಡ नहीं,
ಕನ್ನಡ
ಕನ್ನಡ, ಹಿಂದಿ थोड़ा थोड़ा, गुजराती, गुजराती आता है। अच्छा, हिंदी भी आता है, इंग्लिश, कन्नड़ नहीं आता।
ಹಿಂದಿ भी आता है, इंग्लिश भी आता.
कन्नड़ सीखता नहीं है क्या?
ಏ ಬಟ್ಟಿಗೆ ಹತ್ಬೇಕು, ಬಟ್ಟಿಗೆ ಗಾಂಡು ಎಲ್ಲ ಡೀಸೆಲ್ ಟಾಕಿ ಗೊತ್ತಾವ.
ಹಾಂ ರೀ, ಡೀಸೆಲ್ ಫುಲ್ ಆಗೈತಿ. ಚಲ್ತಿತ್ತು ಚಲ್ತಿತ್ತು ಚಲ್ತಿತ್ತು.
ಪಿಚ್ಚಾಡಿ ಟ್ಯಾಟ್ರ್ ತೊಗೊಂಡ್ ಅಡ್ಸೋದು ನಮ್ಮಂದ್ ಬೇಕಾಗಿಲ್ಲ. 3,000 ರೂಪಾಯಿ ಡೀಸೆಲ್ ಹಾಕಿನ, 2,000 ರೂಪಾಯಿ
ಹಾಕಣ ಕ್ಯಾಪ್ ಹಾಕವು. ಫ್ರೆಂಡ್ಸ್, ಇವತ್ತು ಬಂದೆವು ಮೋರ್ಬಿ ಲೋಡ್ ಆಗೈತಿ ಟೈಲ್ಸ.
ಡೀಸೆಲ್ ಹಾಕಿನ.
ಸೀದಾ ಎಲ್ಲಿಗಪ್ಪ ಅಂದ್ರೆ ಅಥಣಿ ಲೋಡ್ ಆಗೈತಿ. ಬರ್ರಿ ಹೋಗುನು, ಇನ್ನೊಂದು ಕಡೆ ಲೋಡಿಂಗ್ ಐತಿ, ಲೋಡಿಂಗ್ ಮಾಡಿ ತೋರಿಸ್ತೀನಿ ನೋಡ್ರಿ. ಗುಜರಾತ್ನಾಗ ಟೈಲ್ಸ್ ರೆಡಿ ಆಗ್ತಾವ. ಇಲ್ಲಿ ಬಂದೇವು. ಇಲ್ಲಿ ನೋಡ್ರಿ, ಇದ ಟೈಲ್ಸ್ ಇದು ಮಾಡ್ಲಾಕ ಬಂದೇವು ಲೋಡಿಂಗ.
ಅಕ್ಕ ಮಾಮ ದಗದ ಮಾಡತ್ತಾರು, ಮಗಳು ಬರ್ತಾನಂದಾರ ಸದ್ದ. ಟೈಲ್ಸ್ ಹೊಡಿ ತೊಗೊಂಡೋಗಿ ಬರ್ತೇವೆ ಬರ್ತೀವಿ ಅಲ್ಲೇ ಮದ್ವೆಗೆ ಏನಾರ ಬರ್ರಿ.
ಬರ್ರಿ, ಒಳಗೆ ಬೈಲಾತಿತ್ತಪ್ಪ, ಒಳಗೆ ಬಿಡ್ತಾರೆ ಇಲ್ಲಿ ನೋಡಿ. ನಮ್ಮನ್ನ ಇಲ್ಲಿ ಬದಲು ಇಲ್ಲಿ ಹೊಡೆದಾರ ನೋಡ. ಇಲ್ಲಿ ಮೂಲೆ ಹಾರ ನೋಡಿ ಚಕಳಿ ಇಪ್ಪ ಸುಡ್ಲಾತಾವ. ಜಸ್ಟ್ ಫ್ರೆಶ್ ಮಾಲ್ ಐತಿ.
ಈಗ ರೆಡಿ ಆಗ್ಯಾವ.
ಇಲ್ಲಿ ರೆಡಿ ಮಾಡೋ ಮಷಿನ್ ಹೆಂಗೈತೆ ನೋಡ್ರಿ ಇಲ್ಲಿ. ಇದೇ ನೋಡೋಣ, ರೈಲ್ವೆ ಆಗೈತೆ ಸೀದಾ ಉದ್ದ ಐತೆ ಪೂರಾ.
ಹಾಂ, ಆ ಕಡೆ ಇರುವಾಗ ಬರ್ತೈತೆ ಅದನ್ನ.
ಇದು ರೆಡಿ ಮಾಡೋ ಮಷಿನ್ ಇದತ್ತು. ಅಲ್ಲಿ ಹೆಂಗೆ ಕೂತ್ ಸರಿಸ್ತಾ ನೋಡೋಣ ನಾವು. ಅಲ್ಲಿ ಹೆಂಗೆ ಸರಿತ ನೋಡೋಣ ನಾವು.
ಹಾಂ
ಅವ ಏಕ ಸಕಟ ಬತ್ ನೋಡಿ ಈಗ ಅದ. ಅಲ್ಲಿ ನೋಡಲ್ಲಿ ಏಕ ಸಕಟ ಬತ್ತಿಲ್ಲ, ಅಲ್ಲಿ ಸ್ಟಾಪ್ ಆಕೈತಿ ಈಗ ಅದ.
ಹಾಂ
ಅದು ಅವ್ನ್ಗೆ ಗೊತ್ತಿಲ್ಲ.
ಹಾಂ.
ಇದು ಇಲ್ಲಿ ಸ್ಟಾಪ್ ಆಕತ್ ನೋಡ ಇದು. ಹಾಂ, ಇಲ್ಲಿ ಸ್ಟಾಪ್ ಆತ್ ನೋಡ. ಬಿದ್ದು ತೆಳಗ್ ಬಿದ್ದು.
ಆಪರೇಟರ್ ಆಪರೇಟರ್ ಯಾರೂ ಇಲ್ಲ,
ಏನೂ ಇಲ್ಲ, ಆಟೋಮೆಟಿಕ್.
ಆಟೋಮೆಟಿಕ್ ಆಗುತ್ತೆ.
इसका पेंटिंग किधर होता है? पेंटिंग किधर होता है? उधर होता है क्या?
ये मिट्टी का ना
ऐसा जा सकता है क्या अंदर? ಬಾ ಹೋಗು ನೋಡಿ ಬರೋಣ ಬಾ, ಭಯಂಗಿಲ್ಲ, जा सकता है. ನೋಡ್ರಿ ಇಲ್ಲಿ ಟೈಲ್ಸ್ ಮಾಡೋದು ಇದು. ಟೈಲ್ಸ್ ರೆಡಿ ಆಗೋದು ಇದು.
ಎಷ್ಟು
ಎಲ್ಲಿ ಓಡ್ತಿ? ಓ, ಇದು ಪೇಂಟಿಂಗ್ ಆಗೋದು ನೋಡೋಣ. ಇಲ್ಲಿ ಆಗತೈತೆ ನೋಡಿ ಇಲ್ಲಿ.
ಎಷ್ಟು ಪ್ಲೇನ್ ತಗೋಬೇಕು ಮ್ಯಾಗ.
ಇಲ್ಲಿ ಪೇಂಟ್ ಆಗತೈತೆ ನೋಡೋಣ. ಇಲ್ಲಿ ಸೆನ್ಸರ್ ಐತೆ ನೋಡೋಣ.
ಹಾಂ
ಇದು ಪಾಸ್ ಆದ ತಕ್ಷಣ ಅದು ಬಿಡ್ತೈತಿ.
ಹಾಂ, ಅಲ್ಲಿವರೆಗೆ ಬಿಡಲ್ಲ ಅದ.
ಬಾ ನೋಡು ಮುಂದೆ ಏನೇನೈತಿ ಇಲ್ಲಿ. ಇದು ಸಿಂಗಲ್ ಪೇಂಟ್ ಅದು ಡಬ, ಅದು ಪೇಂಟಿಂಗ್ ಆಗೋಣ. ಇಲ್ಲಿ ಇದು ಆಕೈತೆ ನೋಡೋಣ ಇದು.
ಹೀಟ್ ಹೀಟ್ ಹಾಕಿರ್ಬೇಕು.
ಹಾಂ, ಬಸ್ जा सकता है ना, ಚಲೇಗಾ. ಇಲ್ಲಿ ಏನಾಕೈತನ ಇದು ಸೈಡಿಗೆ ಹತ್ತಿದ್ ಒರಸೈತಿ ನೋಡಿದ.
ಹಾಂ, ಹೊರಸತಿ ಅದ ಸ್ಪಂಜ ತೊಯ್ತೈತೆ ಹಂಗ ಅದನ್ನ.
ಹಾಂ, ಇಲ್ಲಿ ಸೈಡಿಗೆ ಹಚ್ಚಿದ್ ಒರಸೈತಿ.
ಗಾಡಿ.
ಇಲ್ಲಿ ತಿರುಗ್ತೈತಿ ನೋಡಿ ಇಲ್ಲಿ. ಅದು ಒಂದು ಸೈಡ್ ಒರೆಸ್ತೈತಿ, ಎರಡನೇ ಸೈಡ್ ಈ ಕಡೆ ಸೈಡ್. ಇಲ್ಲಿ ಟೈಲ್ಸ್ ಹೆಂಗ್ ರೆಡಿ ಆಗ್ತಾವ ನೋಡ್ರಿ. ಇನ್ನೂ ಒಂದು ಲಾಸ್ಟ್ ಮೆಥಡ್ ಐತಿ ಇಲ್ಲಿ.
ಕಲ್ಲಾಗ ಬರ್ತೈತೆ, ಕಲ್ಲಾಗ ಬರ್ತೈತೆ ನಾವು.
ಹಾಂ.
ಕಲ್ಲಾಗ ಬರ್ತೈತೆ ನಾವು.
ಓಹೋ, ಪೇಂಟ್ ಐತೇನು?
ಕಲ್ಲಾಗ ಹಿಂಗೆ ಮಾಡ್ಬೇಕು, ಪೇಂಟ್ ಹೊಡಿತೈತೆ.
ಸ್ವಲ್ಪ ಸರಿ ನೋಡೋಣ, ನಾಟ್ ನೋಡ್ತೀನಿ. भाई, इसको ये पेंट करता है क्या? अच्छा, वो पेपर बदलता है क्या? हर बार बदलता है? डिजाइन चेंज करता है क्या? अच्छा.
ಹೋಗಿ ಹಿಂಗ ಹಿಂಗ ಅಲ್ಲಿ ಒಂದೇ ಬಿಡ್ತಾವ.
ಹಾಂ, ಹಂಗ ಹೊಂಟೈತನ ಇದು. ಇಲ್ಲಿ ಹೋಗಿ ಇಲ್ಲಿಂದ ದೊಡ್ಡ ಮಷಿನ್ ಸೀದಾ. ಆಚೆ ಕಡೆ ಬಿಳಿದೈತಿ, ಅದು ಬರ್ಕೊಡ್ತಾನೆ. ಇಲ್ಲಿ ಕಲರ್ ಹಾಕೈತಿ ನೋಡ.
ನಿನಗೆ ಯಾವ ಕಲರ್ ಬೇಕಲ್ಲ ಕಲರ್ ಹಾಕ್ತಾನ ಅಲ್ಲಿ.
ಹಾಯ್ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ಟೈಲ್ಸ್ ಹೆಂಗೆ ತುಂಬಲತ್ತಿದೆ ಗಾಡ್ಯಾಗ. ಏನಪ್ಪ ಅಂದ್ರೆ ಇದು ಲೋಡಿಂಗ ಮೋರ್ಬಿ ಒಳಗೆ ಟೈಲ್ಸ್ ಫ್ಯಾಕ್ಟ್ರಿ. ನೋಡ್ರಿ, ನಿನ್ನೆ ಹಿಡ್ಕೊಂಡು ನಿಂತಿದ್ದೆವು, ಮಾಲ್ ಶಾರ್ಟೇಜ್ ಆಗಿತ್ತು. ಈ ಮಾಲ ಮತ್ತು ಬೇರೆ ಕಡೆ ತರ್ಸ್ಯಾರ ಇದನ್ನ. ಇವು ಏನಪ್ಪ ಅಂದ್ರೆ ಗಾಡಿದಿಂದ ಇನ್ನೊಂದು ಗಾಡಿಗೆ ಮಾಡ್ಕೊಳತ್ತಿದ್ದೀವಿ. ಇವು ಏನಪ್ಪ ಅಂದ್ರೆ ಸಿಮೆಂಟ್ ಇವು. ಇವೇನಪ್ಪ ಅಂದ್ರೆ ಇವು ನೋಡಿ ಬರ್ರಿ, ಲೋಡಿಂಗ್ ಅಂತೂ ಆಗ್ಲತೈತಿ. ಜಲ್ದಿ ಟಕ ಟಕ ಜಾಗ ಎಲ್ಲಿಗೈತಪ್ಪ ಅಂದ್ರೆ ಅನ್ಲೋಡಿಂಗ್ ಹತ್ನಿಗೈತಿ. ಅಂತೂ ಗಾಡಿ ಲೋಡ್ ಆಯ್ತು ಫ್ರೆಂಡ್ಸ್, ಬಿಡುದ್ರಿ ಇನ್ಮೇಲೆ ಜಾಗ ಇಲ್ಲಿಂದ. ಕೊನೆಗೂ ಗಾಡಿ ಲೋಡ್ ಆಯ್ತು, ಬಿಡ್ತೇವ್ರ ಜಾಗ ಏನು. ನೋಡಿ ಫ್ರೆಂಡ್ಸ್, ಇವಾಗ ಜಸ್ಟ್ ಆಗಿರೋ ಆಕ್ಸಿಡೆಂಟ್ ಇದು.
ಈಗ ಆಗಿಲ್ಲ, ಡ್ರಮ್ದಾಗ ಹೋಗಿ ಬರ್ಲತ್ತ ಈಗ. ಹಾ, ಬೋರ್ಡ್ ಆಗ್ಬಿಡತ್ತ.
ನೋಡಿ ಫ್ರೆಂಡ್ಸ್, ಈ ಥರ ಆಕ್ಸಿಡೆಂಟ್ ಆಗ್ತಾ ಇರ್ತವೆ, ಅದಕ್ಕೆ ಗಾಡಿನ ನಿಧಾನವಾಗಿ ಚಲಾಯಿಸಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.